ಅಲ್ಲ, ನನ್ನ ಗಂಡ ಇಷ್ಟು ವರ್ಷ ಊರಿಗೆ ಹೋಗಿದ್ದ, ಆಮೇಲೆ ಅಲ್ಲೇ ಗಂಗಾ ನದಿಯಾಗ ತೇಲ್ಕೊಂಡು ಹೋದ್ರಂತ ಸುದ್ದಿ ಮಾಡಿದ್ರೆ, ಈಗ ನೋಡಿದ್ರ ಪಟಕ್ಕನ ಪ್ರತ್ಯಕ್ಷ ಆಗ್ಯಾನ. ಆದ್ರೆ ಇಷ್ಟು ವರ್ಷ ಎಲ್ಲಿದ್ದವ ನನ್ನ ಗಂಡ? ಎಲ್ಲಿ ಜೀವನ ಮಾಡ್ಯಾನ? ಯಾರು ಊಟಕ್ಕೆ ಕೊಟ್ಟಾರ? ಹಾಂ, ಯಾಕಂದ್ರೆ ನನ್ನ ಗಂಡಗೆ ರೊಟ್ಟಿ ಬದ್ನಿಕಾಯಿ ಪಲ್ಯ ಯಾರು ಬಿಟ್ರೆ ಮತ್ತೆ ಏನೇನೇನೇನು ಇಷ್ಟ ಇಲ್ಲ ಊಟದಾಗ. ಆದ್ರೆ ಮತ್ತೆ ರೊಟ್ಟಿ ಬದ್ನಿಕಾಯಿ ಪಲ್ಯ ಯಾರು ಮಾಡ್ಕೊಟ್ಟಿದ್ದಾರೆ ಇಷ್ಟು ವರ್ಷ? ಅಂದ್ರ ನನ್ನ ಗಂಡ ಯಾರನ್ನಾರ ಬ್ಯಾರೆದಕ್ಕಿನ ಯಾರನ್ನಾರ ಮದುವೆ ಮಾಡ್ಕೊಂಡಾನ? ಮತ್ತೆ ಆಕೆ ಏನಾರ ಜಗಳ ತೆಗಿಯೋದಕ್ಕಿಂತ ಬಂದ ಮತ್ತೆ ಶಟ್ಕೊಂಡೆ. ಏನ್ಪ ಇದು ಒಂದು ಬಗೆ ಹರಿವಲ್ದು? ಕತಿ ಕೇಳಿದ್ರ ಏನೇನು ಹೇಳುವಲ್ಲ ಚಂದಗೆ. ಅದು ರಾಮಶಾಮ ಬಾಮ ಪಿಕ್ಚರ್ನಾಗ ಐತಲ್ಲ ಅದ, ಅವ ರಮೇಶನ ಹೆಂಡತಿ ಕೇಳಕತ್ರ ಲಲಲಲಲಲಲಲ ಅಂತ ಹೇಳ್ತಿದ್ನಲ್ಲ ಉತ್ತರ, ಹಂಗೆ ಹೇಳಕತ್ತ ನೀವ. ಬರ್ಲಿ ತಡಿ, ಜಳಕ ಮಾಡಕ್ ಹೋಗ್ಯಾನ, ಬರ್ಲಿ. ಬಂದ ಮ್ಯಾಗ ಡಿಟ್ಟು ಡಿಟೇಲ್ ಕೇಳ್ತಾನೆ, ಒಂದೇ ಅಲಲಲಲಲಲ ಮಾಡ್ಲಿ, ಅವಾಗ ಐತಿ.
ಯಾಕ ಮುದುಕಿ ಮುಂಜಾನೆ ಮಕ ಸಿಂಡ್ರಸ್ಕೊಂಡ್ ಕುಂತಿಯಲ್ಲ?
ಹಾ ಬರ್ರಿ, ನಿಮ್ಮನ್ನ ಕಾಯ್ಕೋ ಅಂತ ಕುಂತಿದ್ದೆ.
ಏನ ನನ್ನ ಕಾಯ್ಕೊಂತ ಕುಂತಿದ್ಯಾ? ಯಾಕ ಮುದುಕಿ?
ಬರ್ರಿ ಇಲ್ಲಿ ಕುಂದ್ರಿ, ಒಂದಿಟ್ಟು ಮಾತಾಡೋದೈತಿ.
ಹಾ ಕುಂದ್ರುನಂತ. ನಾಷ್ಟ ಮಾಡಿದ್ದೇನೆ?
ಹಾ ನಾಷ್ಟ ಮಾಡಿದೆ, ನೀವು?
ನಾನು ನಾಷ್ಟ ಮಾಡಿದ್ದೆ ನೋಡು, ಜಳಕ ಮಾಡಿದೆ, ದೇವ್ರಿಗೆ ನಮಸ್ಕಾರ ಮಾಡಿದೆ. ಸೊಸಿ ಬಿಸಿ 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 ಉಪ್ಪಿಟ್ಟು ಕೊಟ್ಲೆ, ಉಪ್ಪಿಟ್ಟು ಹೊಡ್ತಾ ಹೊಡೆದು ಬಂದ್ ನೋಡಿ ಕಡೆ.
ಅಯ್ಯ, ನಮ್ಮ ಸಸಿಗೆ ಉಪ್ಪಿಟ್ಟು ಒಂದು ನಾಷ್ಟ ಬಿಟ್ರಿ ಇನ್ನೇನು ಬರಂಗಿಲ್ಲ ಆಕಿಗೆ, ಅದನ್ನೊಂದ ಮಾಡಕ್ ಕಲ್ತಾಳ.
ಹೋಗ್ಲಿ ಬಿಡ, ಎಂತ ಶಿವಿ ಮಾಡಿದ್ಲು ಉಪ್ಪಿಟ್ಟು. ಎಷ್ಟು ದಿನ ಆಗಿತ್ತು ಗೊತ್ತ ಉಪ್ಪಿಟ್ಟು ತಿನ್ಲಾರ್ದ.
ಹಾ ಅದನ್ನ ಕೇಳಕ ಕರೆಕತ್ತೇನೆ, ಬರ್ರಿ ಇಲ್ಲಿ. ಹಾ, ಇಷ್ಟು ವರ್ಷ ಊಟ ಅದು ಹೆಂಗ್ ಮಾಡಿದ್ರಿ, ನಿಮ್ಗೆ ಯಾರು ಮಾಡ್ಕೊಟ್ರು ಅದನ್ನ ಕೇಳ್ಬೇಕಾಗೈತೆ ನಾನು. ಕುಂದ್ರ ಬರ್ರಿ, ಹೇಳಿ ಬರ್ರಿ.
ಮುದುಕೇನ ನನ್ನ ಮ್ಯಾಗ ಸಂಶಯ ಮಾಡಕತ್ತ? ಬರೀ ಸಿಟ್ಟಿಲೇನ ಕೇಳಾಕತ್ತತಿ. ನಿನ್ನಿಲಿಂದ ಬರೀ ಸಿಟ್ಟಿನ್ಯಾಗ ಐತಿ ಮುದುಕಿ. ನಾ ಬಂದಿದ್ ಖುಷಿ ಐತೆ ಏನಿಲ್ಲ ಅದಕ್ಕ?
ಏನ್ ಯೋಚನೆ ಮಾಡಕತ್ತೀರಿ? ಬರ್ರಿ ಇಲ್ಲಿ ಕುಂದ್ರ ಬರ್ರಿ.
ಏನ್ ಹೇಳ ಮುದುಕಿ, ನಿನ್ ತಲ್ಯಾಗ ಏನ್ ಕೊರ್ಯಾಕತ್ತತಿ ಅಂತ ಹೇಳದು ನೀನ್ ನನಗ್ ಬಾಯ್ ಬಿಟ್ಟು.
ಅಲ್ಲ, ನಿಮ್ಗೆ ರೊಟ್ಟಿ ಬದ್ನಿಕಾಯಿ ಪಲ್ಯ ಬಿಟ್ರೆ ಬೇರೆ ಊಟನ ಸೇರಂಗಿಲ್ಲ ಅಂತದ್ರಾಗ ಇಷ್ಟು ವರ್ಷ, ಇಷ್ಟು ವರ್ಷ ನಮ್ಮನ್ನ ಬಿಟ್ಟದಿರಲ್ಲೇ ಎಲ್ಲೇ ಹೋಗಿ, ಮತ್ತೆ ಇಷ್ಟು ವರ್ಷ ನಿಮ್ಗೆ ಯಾರು ಅಡಿಗೆ ಮಾಡಿ ಹಾಕಿದ್ರೆ?
ಹೇಳಿದ್ನಲ್ಲ ಮುದುಕಿ, ದೇವಸ್ಥಾನದಾಗ ಊಟ ಮಾಡ್ತಿದ್ದೆ ಅಂತ ಹೇಳಿ.
ಏನು ದಿನಾನು ದೇವಸ್ಥಾನದಾಗ ಊಟ ಮಾಡ್ತಿದ್ರೇನ?
ದಿನ ದೇವಸ್ಥಾನದಾಗೂ ಮಾಡ್ತಿದ್ದೆ, ಒಮ್ಮೊಮ್ಮೆ ಹೋಟೆಲ್ಲೇ ಮಾಡ್ತಿದ್ದೆ, ಒಮ್ಮೊಮ್ಮೆ ಏನಾರ ಫಂಕ್ಷನ್ ಕಾರ್ಯಕಟ್ನ ಅಲ್ಲೇ ಏನಾರ ಸಮೀಪ ಇದ್ವು ಅಂದ್ರೆ ಅಲ್ಲಿ ಹೋಗಿ ಊಟ ಮಾಡಿ ಬರ್ತಿದ್ದೆ.
ಓ, ಮಂದಿ ಕಾರ್ಯಕಟ್ಟನ ಸತಿ ಅಡ್ಡಾಡಿರ ನೀವು? ಒಟ್ಟು ಮನೆಗೆ ಬರಂಗಾಗಿಲ್ಲ ನಿಮ್ಗೆ.
ಅದ್ ಹಂಗಲ್ಲ ಮುದುಕಿ, ಪರಿಸ್ಥಿತಿ ಹಂಗಿತ್ತು, ಅದಕ್ ಬರಕ್ಕಾಗಿಲ್ಲ.
ಬರಾಕ ಇಷ್ಟ ಇದ್ದಿದ್ದಿಲ್ಲ, ನೋಡಾಕ ನಿನ್ನ ಇಷ್ಟ ಇದ್ದಿದ್ದಿಲ್ಲ ಅಂತ ಹೇಳ್ರಿ ಬಾಯ್ ಬಿಟ್ಟು. ಅದನ್ನ ಉಲ್ಟಾ ಸೀದಾ ಮಾತಾಡಕತ್ತೀರಿ?
ಯವ್ವಾ ಮುದುಕಿ, ಸಿಟ್ಟಾತ್ಪ ಸಿಟ್ಟಾತ್. ಇನ್ ಇದನ್ನ ರಂಬಸ್ಬೇಕಿನ್ನ. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ರಂಬ್ಸಾಕಿದನ್ನ? ಅವಾಗ ಹರಿದಾವಿದ್ದಾಗ ರಂಬಸ್ತಿದ್ನಿಲ್ಲ, ಹಂಗ ಮಾಡ್ಬೇಕು ಈಗ ಇದನ್ನು. ಈಗ ಮಾಡಿದ್ರು ಹಂಗ ಸುಧಾರಣೆ ಆಕ್ಕಳ. ಹ್ಮ್.
ಅಲ್ಲಿ ಇಲ್ಲಿ ಮುದುಕಿ, ಶಟ್ಕೊಳ್ಳೋದಿನ್ನು ಬಿಟ್ಟಿಲ್ಲ ಅಳೆ.
ನಾ ಬಿಡಂಗಿಲ್ಲ ಅದನ್ನ ಶಟ್ಕೊಳ್ಳೋದು.
ಅಲ್ಲ ಮುದುಕಿ, ವಯಸ್ಸಾದಂಗ ಆದಂಗ ಆದಂಗ ಇನ್ನೂ ಚಂದಾಗಿ ನೋಡ. ಅವಾಗ ನಂಗೆ ಇನ್ನೂ ಉದ್ದನ್ ಕೂದ್ಲನ ಅದಾವು. ಇನ್ನೇನು ಕರೆ ಜಡಿ ಹೋಗಿ ಬಿಳೆ ಜಡಿ ಆಗೈತೆ ಅಷ್ಟ. ಆದ್ರ ನೋಡಾಕ್ ಮಾತ್ರ ಜಡಿನೂ ಚಂದ ಐತೆ ಮುದುಕಿ.
ಮುದುಕ ಹಗರ್ಕ ರಂಸಾಕತ್ತ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲವು ನನ್ನಲ್ಲಿ ಏಕೆ ಓ.
ಹ್ಮ್ ಹ್ಮ್ ಹುಣ್ಣಿಮೆ ದುಂಬಿಯು ನೀನು, ನಿನ್ನ ನಂಬೆನು ನಾನು. ನನ್ನ ನೆನಪು ಬಂದಾಗ ಮೊಗವು ಕಂಡಾಗ ಒಲವು ಬೇಕೆಂದು ಬರುವೆ. ಓ ಹುಣ್ಣಿಮೆ ದುಂಬಿಯೇ ಇನ್ನು ನಿನ್ನ ನಂಬೆನು ನಾನು.
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ, ಹಗಲಲಿ ನಿನದೆ ತಳಮಳ, ಇರುಳಲಿ ನಿನದೆ ಕಳವಳ, ದಿನವೂ ನಿನ್ನದೇ ಹಂಬಲ.
ಕರೆಗೂ.
ಕರೆಗು ಮುದುಕಿ, ಕರೆಗು.
ಇಂಥ ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಲ ಲ ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ ಲ ಲ.
ಲಲಲಾಲಾಲಾಲಾಲಾಲಾ. ಅಯ್ಯ ಚಿಂಟು, ನೀ ಹೆಂಗ್ ಬಂದಿಲ್ಲ?
ಅಜ್ಜಿ, ನೀವು ನನಗೆ ಕುಂಕಿ ಮರಿ ಮಾಡ್ಬೇಕಂತೇಳಿ ರೆಡಿ ಇಟ್ಕೊಂಡ್ ಕುಂತಿದ್ರಲ್ಲ, ನೋಡಿದ್ನ್ಯಾ ನಾನು? ಬಂದಿದ್ದ ನೀವು ಕೈ ಕೈ ಹಿಡ್ಕೊಂಡು ನಿಂತಿದ್ರಲ್ಲ, ತನ್ನನ್ನ ಜಿಗಿದು ಬಿಟ್ಟೆ.
ಅತ್ಯಾರ ಊಟಕ್ಕೆ ಬರ್. ಯವ್ವ, ನಮ್ಮತ್ತಿ ನಮ್ಮ ಮಾವ ಬಂದ ಮ್ಯಾಗಿಂದ ಯವ್ವ ಮುಖದಾಗ ಕಳೆನ ಚೇಂಜ್ ಆಗೈತಿ, ಅಷ್ಟು ಖುಷಿ ಆಗ್ಯಾಳ. ಆ ಅಲ್ಲೋಡಲ್ಲಿ ಇಬ್ಬರನ್ನು ಗಂಡ ಹೆಂಡ್ತಿನ. ಆ ನನ್ನ ಮಗನ ಹಂಗ ಎತ್ತಿ ತೂರಾಡಕತ್ತಾರ ಅಷ್ಟು ಖುಷಿಗೆ. ಆ ಮೆರವಣಿಗೆ ಮಾಡ್ದಂಗೆ ಮಾಡಕತ್ತಾರ ನನ್ನ ಮಗನ. <laughs> ಅತ್ತಿಯಾರ ಮಾವರ, ಸಾಕ್ ಸಾಕ್ರಿ, ನಿಮ್ಮ ಮೊಮ್ಮಗನ ಎತ್ತಿ ಮುದ್ದಾಡ್ಸಿದ್ದು ಸಾಕ್ ಸಾಕ್ರಿ, ಕೆಳಗಿಳಿಸ್ರಿ. ಅಷ್ಟ್ರು ಊಟ ಮಾಡೋಣ ನಡ್ರಿ, ಅಡಿಗೆ ಆಗೈತಿ, ಟೈಮೂನ ಆಗೈತಿ, ನಡ್ರಿ. ಯವ್ವ ಚಲೋ ಆತ್ವಾ ಯವ್ವ. ಇಲ್ಲ ಅಂದಿದ್ರ ನನ್ನ ಸೊಸಿ ಬಂದು ನಾವು ಡ್ಯಾನ್ಸ್ ಹೊಡಿದ್ ನೋಡಿದ್ರ ಏನು ತಿಕ್ಕೊಂತಿದ್ಲ ಏನ. ಕರೆಕ್ಟ್ ಟೈಮಿಗೆ ಚಿಂಟು ಬಂದು ಕೈ ಮ್ಯಾಗ ಕುಂತು ಬಿಟ್ಟ.
ಅಮ್ಮ, ಇಲ್ಲೋಡ್ ಇಲ್ಲೇ ಕುಂಕಿ ಮರಿ ಆಡ್ಸಕತ್ತಾರ ನನಗಿಬ್ರು ಅಜ್ಜ ಅಜ್ಜಿ.
ಅಬ್ಬ, ಸದ್ಯ ಬಚಾವಾದ್ವಿ.
ನಡಿ ಚಿಂಟು, ಅಜ್ಜನ್ ಕರ್ಕೊಂಡು ನಡಿ, ಊಟ ಮಾಡೋಣ ನಡಿಪಿ, ಇಳಿ ಕೆಳಗೆ.
ನೀವೇ ಹಿಂಗ ಕರ್ಕೊಂಡು ನನಗೆ ಅಡಿಗೆ ಮನೆಗೆ.
ಅಯ್ಯ ಅಯ್ಯ, ನನಗೆ ವಜ್ಜೆ ಆಗ್ಬೇಕಲ್ಲಪ್ಪ ಹೊತ್ಕೊಂಡು ನಡೆಯಕ್ಕೆ.
ಇಲ್ಲಿ ತಗೋರ ಮುದುಕಿ, ಕರ್ಕೊಂಡು ನಡಿ ಹೋಗುನ. ನನ್ನ ಕೈ ಮ್ಯಾಗೆಲ್ಲ ವಜ್ಜೆ ಬಿಡು, ನಾ ಹಂಗೆ ಹಿಡ್ದು ಮಾಡ್ತೀನಿ, ನೀ ಬರೀ ಹಿಡ್ಕೋ ಅಷ್ಟ ಸಾಕು.
ಹೌದಾ? ಹಾಂ, ಸರಿ ತಗೋರಿ. ಯವ್ವ, ನಮ್ಮ ಚಿಂಟು ಭಾಳ ಪುಣ್ಯ ಮಾಡೈತ್ ನೋಡು. ಹಂಗೆ ಅವ್ರ ಅಜ್ಜ ಅಜ್ಜಿ ಹಂಗೆ ಹೆಗಲ ಮ್ಯಾಗ ಹೊತ್ಕೊಂಡು ಮೆರ್ಸಕತ್ತಾರ ಅದನ್ನ.